ಕಾರ್ಯಕ್ರಮ ಇನ್ನು ಕೆಲವೇ ಕ್ಷಣಗಳಲ್ಲಿ ಆರಂಭವಾಗಲಿದೆ. ಮಾನ್ಯ ಕೃಷಿ ಸಚಿವರು ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಎನ್ ಚಲುವರಾಯಸ್ವಾಮಿ
ಶಸ್ತ್ರ
ನೆರವೇರಿಸಲು ಆಗಮಿಸಿದ್ದಾರೆ. ಮಾನ್ಯರಿಗೆ ರಾಷ್ಟ್ರಾರ್ಚನೆ ಮುಖ್ಯ ಅತಿಥಿಗಳಿಂದ.
ಕೇಶವ್.
ಆಮೇಲೆ ತಕ್ಕತಾರ ಸರ್ ಆಚೆಗೆ.
ನಾಡಗೀತೆ ಗಿಡ ಎಲ್ಲ.
ಇದೀಗ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಧ್ವಜ ಹಾಗೂ ರಾಷ್ಟ್ರಗೀತೆಗೆ ಗೌರವ ಸಲ್ಲಿಸಬೇಕಾಗಿ ಮನವಿ.
ರಾಷ್ಟ್ರೀಯ ವಂದನಾ ಶಸ್ತ್ರ.
ಹಲೋ.
ಮಾತೆ ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ.
ನಡೆಸಿರುವ ಪಥ ಸಂಚಲನದಲ್ಲಿ ಭಾಗವಹಿಸುತ್ತಿರುವ ಎಲ್ಲ ಮೂವತ್ಮೂರು ತುಕಡಿಗಳ ಪರಿವೀಕ್ಷಣೆಗಾಗಿ ಮುಖ್ಯ ಅತಿಥಿಗಳನ್ನು ಆಹ್ವಾನಿಸಲು ಆಗಮಿಸುತ್ತಿದ್ದಾರೆ.
ಮಾನ್ಯರೇ, ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಕವಾಯತಿನಲ್ಲಿ ಮೂವತ್ಮೂರು ತಂಡಗಳು ಹಾಜರಿದ್ದು ಎಲ್ಲ ತಂಡಗಳು ತಮ್ಮ ಪರಿವೀಕ್ಷಣೆಗೆ ಸಜ್ಜಾಗಿವೆ.
ಸಂಭ್ರಮದ ಗಣರಾಜ್ಯೋತ್ಸವದ ಪಥ ಸಂಚಲನದಲ್ಲಿ ಭಾಗವಹಿಸುತ್ತಿರುವ ಎಲ್ಲ ಕ್ರಮಾಂಕದಲ್ಲಿ ನಾಗರಿಕ ಪುರುಷ ಪೊಲೀಸ್ ಪಡೆ, ಆನಂತರದ ಕ್ರಮಾಂಕದಲ್ಲಿ ನಾಗರಿಕ ಮಹಿಳಾ ಪೊಲೀಸ್ ಪಡೆ, ಮುಂದಿನ ಕ್ರಮಾಂಕದಲ್ಲಿ ಗೃಹ ರಕ್ಷಕ ದಳದ ತುಕಡಿ, ಆನಂತರದ ಕ್ರಮಾಂಕದಲ್ಲಿ ಅಬಕಾರಿ ದಳದ ತುಕಡಿ, ಮುಂದಿನ ಕ್ರಮಾಂಕದಲ್ಲಿ ಮಂಡ್ಯ ವಿಶ್ವವಿದ್ಯಾಲಯದ ಬಾಲಕರ ಎನ್ಸಿಸಿ ತಂಡ, ಆನಂತರದ ಕ್ರಮಾಂಕದಲ್ಲಿ ಮಂಡ್ಯ ವಿಶ್ವವಿದ್ಯಾಲಯದ ಬಾಲಕಿಯರ ಎನ್ಸಿಸಿ ತಂಡ, ಮುಂದಿನ ಕ್ರಮಾಂಕದಲ್ಲಿ ಪಿಎಸ್ ಕಾಲೇಜಿನ ಎನ್ಸಿಸಿ ಬಾಲಕರ ತಂಡ, ಆನಂತರದ ಕ್ರಮಾಂಕದಲ್ಲಿ ಪಿಎಸ್ ಕಾಲೇಜಿನ ಎನ್ಸಿಸಿ ಬಾಲಕಿಯರ ತಂಡ, ಅನಿಕೇತನ ಪದವಿ ಪೂರ್ವ ಕಾಲೇಜಿನ ಎನ್ಸಿಸಿ ಬಾಲಕರ ತಂಡ, ಅನಿಕೇತನ ಪದವಿ ಪೂರ್ವ ಕಾಲೇಜಿನ ಎನ್ಸಿಸಿ ಬಾಲಕಿಯರ ತಂಡ ಹಾಗೂ ಉಳಿದ ಎಲ್ಲ ತುಕಡಿಗಳ ಪರಿವೀಕ್ಷಣೆಯನ್ನ ಮುಗಿಸಿ ಮಾನ್ಯ ಸಚಿವರು ತೆರೆದ ವಾಹನದಲ್ಲಿ ವೇದಿಕೆಯತ್ತ ಮರಳಿ ಆಗಮಿಸುತ್ತಾರೆ.
ಮಾನ್ಯರೇ, ಕವಾಯತಿನ ಪರಿವೀಕ್ಷಣೆ ಮುಕ್ತಾಯಗೊಂಡಿದ್ದು ಕವಾಯತನ್ನು ಪ್ರಾರಂಭಿಸಲು ತಮ್ಮ ಅನುಮತಿ ಕೋರುತ್ತೇನೆ.
ಮುಖ್ಯ ಅತಿಥಿಗಳಿಂದ ಪಥ ಸಂಚಲನ.
ಮೂರಂತೆ ಬಲಕ್ಕೆ ತಿರುಗಿ ಮೂರಲ್ಲಿ ಮೂರಂತೆ ಎಡದಿಂದ ಶೀಘ್ರ ನಡೆ.
ಇದೇನ್ ಗುರು ಹಿಂಗೆ ಎತ್ಕೊಂಡ್ರು? ಸಾಕಾಗ.
ಅಂಗವಾಗಿ ಇಲ್ಲಿ ನಡೆಯುತ್ತಿರುವ ಪಥ ಸಂಚಲನದ ನಾಯಕತ್ವವನ್ನು ವಹಿಸಿ ಮುನ್ನಡೆಯುತ್ತಿದ್ದಾರೆ. ಈ ದಿನದ ಸಮ ಸುಂದರ ಪಥ ಸಂಚಲನದ ಪ್ರಥಮ ತುಕಡಿಯಾಗಿ ಮಂಡ್ಯ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆಯನ್ನ ಮುನ್ನಡೆಸು.
ಆರ್ಎಸ್ಐ ಪ್ರಜ್ವಲ್. ಮುಂದಿನ ಕ್ರಮಾಂಕದಲ್ಲಿ ನಾಗರಿಕ ಪುರುಷ ಪೊಲೀಸ್ ಪಡೆಯನ್ನ ಮುನ್ನಡೆಸುತ್ತಿದ್ದಾರೆ ಪಿಎಸ್ಐ ರಸೂಲ್ ಸಾಬ್ ಗೌಂಡಿ. ನಾಗರಿಕ ಮಹಿಳಾ ಪೊಲೀಸ್ ಪಡೆಯನ್ನ ಮುನ್ನಡೆಸುತ್ತಿದ್ದಾರೆ ಪಿಎಸ್ಐ ಸವಿತಾ ಬಿ ಪಾಟೀಲ್. ಗೃಹರಕ್ಷಕ ದಳದ ಪುರುಷ ಪಡೆಯನ್ನ ಮುನ್ನಡೆಸುತ್ತಿದ್ದಾರೆ ಪಿಎಲ್ಸಿ ಶಿವಕುಮಾರ್.
ಅವ್ನು ಹಿಂದಕ್ಕೆ ಬಾ ನನಗೆ.
ಅಬಕಾರಿ ದಳದ ಪಡೆಯನ್ನ ಮುನ್ನಡೆಸುತ್ತಿದ್ದಾರೆ ಆರ್ಎಸ್ಐ ಸಂತೋಷ್.
ಅವ್ನು ಕರಿಯೋಣ, ಹಿಂದೆ ಬಾನು ಬಾ ಇವನೇ.
ಮಂಡ್ಯ ವಿಶ್ವವಿದ್ಯಾಲಯದ ಎನ್ಸಿಸಿ ಬಾಲಕರ ತಂಡವನ್ನ ಮುನ್ನಡೆಸುತ್ತಿದ್ದಾರೆ ತೇಜಸ್ ಗೌಡ ಇಯು. ಮಂಡ್ಯ ವಿಶ್ವವಿದ್ಯಾಲಯದ ಎನ್ಸಿಸಿ ಬಾಲಕಿಯರ ತಂಡವನ್ನ ಮುನ್ನಡೆಸುತ್ತಿದ್ದಾರೆ ಸಂಜನಾ ಕೆಎಂ. ಪಿಎಸ್ ಬಾಲಕರ ಕಾಲೇಜಿನ ಎನ್ಸಿಸಿ ತಂಡವನ್ನ ಮುನ್ನಡೆಸುತ್ತಿದ್ದಾರೆ ಶ್ರೇಯಸ್ ಎಎನ್. ಪಿಎಸ್ ಬಾಲಕಿಯರ ಕಾಲೇಜಿನ ಎನ್ಸಿಸಿ ತಂಡವನ್ನ ಮುನ್ನಡೆಸುತ್ತಿದ್ದಾರೆ ರಕ್ಷಿತಾ. ಮುಂದಿನ ಕ್ರಮಾಂಕದಲ್ಲಿ ಅನಿಕೇತನ ಪದವಿ ಪೂರ್ವ ಕಾಲೇಜಿನ ಎನ್ಸಿಸಿ ಬಾಲಕರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಗಗನ್ ಎಂಎಲ್. ಅನಿಕೇತನ ಪದವಿ ಪೂರ್ವ ಕಾಲೇಜಿನ ಎನ್ಸಿಸಿ ಬಾಲಕಿಯರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ದಿಶಾ ಗೌಡ ಎಚ್ ಎಸ್. ಅನಿಕೇತನ ಪ್ರೌಢಶಾಲೆಯ ಎನ್ಸಿಸಿ ಬಾಲಕರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ದರ್ಶಿಲ್ ಪಿ. ಕಾಳೇಗೌಡ ಪ್ರೌಢಶಾಲೆಯ ಎನ್ಸಿಸಿ ಬಾಲಕರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಮಲ್ಲೇಶ್.
ಒಂದರಿಂದ.
ಸೆಂಟ್ ಜೋಸೆಫ್ ಪ್ರೌಢಶಾಲೆಯ ಗೈಡ್ಸ್ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಸೋನಿಕಾ ಎಚ್ ಡಿ. ರೋಟರಿ ಪ್ರೌಢಶಾಲೆಯ ಗೈಡ್ಸ್ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಚಿರಂತನ ಟಿ ಗೌಡ. ಲಕ್ಷ್ಮೀ ಜನಾರ್ದನ ಗೈಡ್ಸ್ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ದೀಕ್ಷಿತಾ ಬಿಎಸ್. ರೋಟರಿ ಪ್ರೌಢಶಾಲೆಯ ಬಾಲಕರ ಸ್ಕೌಟ್ಸ್ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಚಿನ್ಮಯ. ಕರ್ನಾಟಕ ಪಬ್ಲಿಕ್ ಶಾಲೆಯ ಬಾಲಕಿಯರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಭೂಮಿಕಾ ಎಸ್. ಕಾರ್ಮೆಲ್ ಕಾನ್ವೆಂಟ್ ಪ್ರೌಢಶಾಲೆಯ ಬಾಲಕಿಯರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ತನುಶ್ರೀ ಎ.
ಅವ್ನು ಯಾವನಲೇ
ಎಂಇಎಸ್ ಪ್ರೌಢಶಾಲೆಯ ಬಾಲಕಿಯರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಭವ್ಯ ಟಿಎಲ್.
ಯಾವ?
ಸೆಂಟ್ ಜೋಸೆಫ್ ಪ್ರೌಢಶಾಲೆಯ ಬಾಲಕಿಯರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಪ್ರಣತಿ ಆರ್. ಆದರ್ಶ ಪ್ರೌಢಶಾಲೆಯ ಬಾಲಕಿಯರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ವಿದ್ಯಾ ಎಸ್. ಸದ್ವಿದ್ಯಾ ಪ್ರೌಢಶಾಲೆಯ ಬಾಲಕಿಯರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಪೂರ್ವಿಕಾ ಎಚ್ ಪಿ.
ಪಿಎಸ್ ಪ್ರೌಢಶಾಲೆಯ ಬಾಲಕರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಸಂತೋಷ್ ಕುಮಾರ್ ಕೆಎನ್. ಡ್ಯಾಫೋಡಿಲ್ಸ್ ಪ್ರೌಢಶಾಲೆಯ ಬಾಲಕಿಯರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಕುಮುದ ಎಚ್ ವಿ ಗೌಡ. ಅಭಿನವ ಭಾರತಿ ಪ್ರೌಢಶಾಲೆಯ ಬಾಲಕರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ನವನೀತ್ ಅಂಜನ್. ಸೆಂಟ್ ಜಾನ್ಸ್ ಪ್ರೌಢಶಾಲೆಯ ಬಾಲಕರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಧ್ರುವ ಕೆಎ. ಕಾರ್ಮೆಲ್ ಕಾನ್ವೆಂಟ್ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ತೇಜಶ್ರೀ ಕೆಎಂ. ಸೆಂಟ್ ಜಾನ್ಸ್ ಪ್ರಾಥಮಿಕ ಪಾಠಶಾಲೆಯ ಬಾಲಕರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಗಗನ್ ಎಂ. ಅಭಿನವ ಭಾರತಿ ಪ್ರಾಥಮಿಕ ಪಾಠಶಾಲೆಯ ಬಾಲಕರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ದೀಪಕ್ ವೈಎನ್. ಕಾರ್ಮೆಲ್ ಕಾನ್ವೆಂಟ್ ಇಂಗ್ಲಿಷ್ ಮಾಧ್ಯಮದ ಬಾಲಕಿಯರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಖುಷಿ. ಸೆಂಟ್ ಜೋಸೆಫ್ ಪ್ರಾಥಮಿಕ ಪಾಠಶಾಲೆಯ ಬಾಲಕಿಯರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಯಕ್ಷಿತಾ ಎಂ. ಈ ದಿನದ ಪಥ ಸಂಚಲನದಲ್ಲಿ ಕೊನೆಯ ತುಕಡಿಯಾಗಿ ವಿಮಲಾ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ತಂಡವನ್ನು ಲಾವಣ್ಯ ಕೆ ಗೌಡ ಮುನ್ನಡೆಸುತ್ತಾ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗುತ್ತಿದ್ದಾರೆ.
ಏ ಮಧ್ಯ ಜಾಗ ಬಿಡಿ, ಮಧ್ಯ ಜಾಗ ಬಿಡಿ.
ಇನ್ನು ಇನ್ನವ್ರು ಹೋಗ್ಬೇಕು ಅವ್ರು.
ಅಧಿಕಾರಿ ವರ್ಗದವರಿಗೆ, ಸಾರ್ವಜನಿಕರಿಗೆ, ಮಾಧ್ಯಮ ಮಿತ್ರರಿಗೆ, ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಅಧ್ಯಾಪಕರುಗಳಿಗೆ ಮತ್ತು ಮಂಡ್ಯ ಜಿಲ್ಲೆಯ ಸಮಸ್ತ ನಾಗರಿಕ ಬಂಧುಗಳಿಗೆ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಜನವರಿ ಇಪ್ಪತ್ತಾರು ಪ್ರತಿಯೊಬ್ಬ ಭಾರತೀಯರಿಗೂ ಮಹತ್ವದ ಮತ್ತು ಪವಿತ್ರವಾದ ದಿನ. ಎಲ್ಲ ಭಾರತೀಯರನ್ನು ಭಾವನಾತ್ಮಕವಾಗಿ, ಭಾಷಿಕವಾಗಿ, ಭೌಗೋಳಿಕವಾಗಿ ಹಾಗೂ ಆಡಳಿತಾತ್ಮಕವಾಗಿ ಬೆಸುಗೆ ಹಾಕಿದ ದಿನ ಮತ್ತು ನಮ್ಮ ದೇಶ ಶ್ರೇಷ್ಠ ಸಂವಿಧಾನವನ್ನು ಪುನರ್ಪೂರ್ವಕವಾಗಿ ಅಂತಃಕರಣದಿಂದ.
ಮಾನ್ಯರೇ, ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಕವಾಯತು ಮುಕ್ತಾಯಗೊಂಡಿದ್ದು, ಕವಾಯತು ನಿರ್ಗಮಿಸಲು ತಮ್ಮ ಅನುಮತಿ ಕೋರುತ್ತೇನೆ.
ಪಥಸಂಚಲನವನ್ನ ಮುಕ್ತಾಯಗೊಳಿಸಲು ಮುಖ್ಯ ಅತಿಥಿಗಳಿಂದ ಅನು
ನಿಗಡ ಕ್ರಮ. ಭುಜ ಎಡದವರು ಎಡಕ್ಕೆ, ಬಲದವರು ಬಲಕ್ಕೆ, ಎಡಬಲ ತಿರುಗಿ. ಮಧ್ಯದಿಂದ ಶೀಘ್ರ ನಡೆ.
ಪ್ರಜೆಗಳನ್ನು ಆಳಲು ಶಾಸಕಾಂಗ, ಪ್ರಜೆಗಳಿಗೆ ನ್ಯಾಯ ಒದಗಿಸಲು ನ್ಯಾಯಾಂಗ, ಜನರ.